ಕರ್ನಾಟಕದ ಮೂರು ಪಕ್ಷಿ ಸಂರಕ್ಷಿತ ಪ್ರದೇಶಗಳು ರಾಮ್ಸರ್ ವೆಟ್‌ಲ್ಯಾಂಡ್ ಪಟ್ಟಿಗೆ ಸೇರ್ಪಡೆ. ದೇಶದ ಐದು ತಾಣಗಳನ್ನು ಹೊಸದಾಗಿ ರಾಮ್ಸರ್ ವೆಟ್‌ಲ್ಯಾಂಡ್ ಪಟ್ಟಿಗೆ ಸೇರಿಸಲಾಗಿದೆ. ಇವುಗಳಲ್ಲಿ ಕರ್ನಾಟಕದ ಮೂರು ಪಕ್ಷಿ ಸಂರಕ್ಷಿತ ಪ್ರದೇಶಗಳು ಮಾನ್ಯತೆ ಪಡೆದಿರುವುದು ವಿಶೇಷ. ಉತ್ತರ ಕನ್ನಡ ಜಿಲ್ಲೆಯ ಅಘನಾಶಿನಿ, ಗದಗ ಜಿಲ್ಲೆಯ ಮಾಗಡಿ ಕೆರೆ ಹಾಗೂ ವಿಜಯನಗರ ಜಿಲ್ಲೆಯ ಅಂಕಸಮುದ್ರ ಪಕ್ಷಿ ಸಂರಕ್ಷಿತ ಮೀಸಲು ಪ್ರದೇಶಗಳು ಈ ಪಟ್ಟಿಯಲ್ಲಿ ಸ್ಥಾನವನ್ನು ಪಡೆದಿರುವ ಕರ್ನಾಟಕದ ತಾಣಗಳಾಗಿವೆ. ಈ ಮೂರು ಪ್ರದೇಶಗಳ ಸೇರ್ಪಡೆಯು ಕರ್ನಾಟಕದ ರಾಮ್ಸರ್ ತಾಣಗಳ ಪಟ್ಟಿಯನ್ನು ನಾಲ್ಕಕ್ಕೆ ಏರಿಸಿದೆ. ರಂಗನತಿಟ್ಟು ಪಕ್ಷಿಧಾಮವನ್ನು ಎರಡು ಸಾವಿರದ ಎರಡರಲ್ಲಿ ಈ ಪಟ್ಟಿಗೆ ಸೇರಿಸಿದ್ದು, ಪಟ್ಟಿಯಲ್ಲಿ ಸೇರ್ಪಡೆಗೊಂಡ ಮೊದಲ ತಾಣ ಇದಾಗಿದೆ. ತಮಿಳುನಾಡಿನ ಕರೈವೆಟ್ಟಿ ಪಕ್ಷಿಧಾಮ ಮತ್ತು ಲಾಂಗವುಡ್ ಶೋಲಾ ಮೀಸಲು ಅರಣ್ಯ ಪ್ರದೇಶವು ರಾಮ್ಸರ್ ಜೌಗು ಪ್ರದೇಶದ ಪಟ್ಟಿಗೆ ಸೇರಿಸಿದ ಹೊಸ ಪ್ರದೇಶಗಳಾಗಿವೆ. ಈ ಮೊದಲು ಭಾರತದಲ್ಲಿ ಎಪ್ಪತ್ತೈದು ತಾಣಗಳನ್ನು ರಾಮ್ಸರ್ ಜೌಗು ಪ್ರದೇಶದ ಪಟ್ಟಿಗೆ ಸೇರಿಸಲಾಗಿತ್ತು. ಸದ್ಯ ಆ ಸಂಖ್ಯೆ ಎಂಬತ್ತಕ್ಕೆ ಏರಿಕೆಯಾಗಿದೆ. ಉತ್ತರ ಕನ್ನಡದ ಅಘನಾಶಿನಿ ನದಿಯು ಪಶ್ಚಿಮ ಘಟ್ಟಗಳಲ್ಲಿ ಹುಟ್ಟಿ ಪಶ್ಚಿಮಾಭಿಮುಖವಾಗಿ ಅರಬ್ಬಿ ಸಮುದ್ರದ ಕಡೆಗೆ ಹರಿಯುತ್ತದೆ. ಇದು ನಾಲ್ಕು ಸಾವಿರದ ಎಂಟುನೂರು ಹೆಕ್ಟೇರ್ಗಳಷ್ಟು ಹಬ್ಬಿದೆ ಹಾಗೂ ಅರವತ್ತಾರಕ್ಕೂ ಹೆಚ್ಚಿನ ಜಲಪಕ್ಷಿಗಳಿಗೆ ಆಶ್ರಯದ ತಾಣವಾಗಿದೆ. ಗದಗ ಜಿಲ್ಲೆಯ ಮಾಗಡಿ ಕೆರೆ ಪಕ್ಷಿಧಾಮವು ಅಪಾರವಾದ ಜಲಪಕ್ಷಿಗಳಿಗೆ ನೆಲೆಯಾಗಿದೆ. ಬಾರ್ ಹೆಡೆಡ್ ಗೂಸ್ ಸೇರಿದಂತೆ ಸುಮಾರು ಹತ್ತು ಸಾವಿರ ವಿದೇಶಿ ಪಕ್ಷಿಗಳಿಗೆ ಚಳಿಗಾಲದಲ್ಲಿ ಆಶ್ರಯವನ್ನು ನೀಡುತ್ತದೆ. ಈ ತಾಣಕ್ಕೆ ಪ್ರಮುಖ ಪಕ್ಷಿ ಪ್ರದೇಶ ಎಂಬ ಸ್ಥಾನವನ್ನು ಕೂಡ ನೀಡಲಾಗಿದೆ. ಇನ್ನು ಮೂರನೆಯ ತಾಣವಾದ ವಿಜಯನಗರ ಜಿಲ್ಲೆಯ ಅಂಕಸಮುದ್ರ ಪಕ್ಷಿ ಸಂರಕ್ಷಣಾ ಮೀಸಲು ಪ್ರದೇಶವು ನೂರಾರು ಸಸ್ಯ, ಸಸ್ತನಿಗಳು, ಪಕ್ಷಿಗಳು, ವಿವಿಧ ಜೈವ ವೈವಿಧ್ಯತೆಗಳಿಗೆ ಹೊಂದಿರುವ ವಿಶಿಷ್ಟ ಜಲಪ್ರದೇಶವಾಗಿದೆ.
ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ Kannada Travel ವಾಹಿನಿಯ ಚಂದಾದಾರರಾಗಿ.